ಮಿಡ್ ವೀಕ್ ಎಲಿಮಿನೇಷನ್ಗೆ ಇವತ್ತು ಹನುಮಂತನೇ ಬಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಈ ವಾರದ ನಾಮಿನೇಷನ್ ಆಗೋದ್ರಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಆಗುತ್ತೆ ಅಂತ ಸಹ ಹೇಳಲಾಗಿತ್ತು. ಅತಿ ಹೆಚ್ಚು ಓಟ್ ಯಾರಿಗೆ ನಾಮಿನೇಷನ್ ಬಂದಿರುತ್ತೋ ಅವ್ರನ್ನೇ ಮಿಡ್ ನೈಟ್ ಎಲಿಮಿನೇಷನ್ ಮಾಡಲಾಗುತ್ತೆ ಅಂತ ಹೇಳಿದ್ರು. ಇದರಂತೆ ಎಲ್ಲರೂ ಕೂಡ ಮಾತಾಡಿಕೊಂಡು ಧನರಾಜ್ ಆಚಾರ್ ಮಾತಾಡಿ ಹೊರತುಪಡಿಸಿ ಎಲ್ಲರೂ ಕೂಡ ಹನುಮಂತನೇ ಅತಿ ಹೆಚ್ಚಾಗಿ ವೋಟಿಂಗ್ ಕೂಡ ಮಾಡಿ ನಾಮಿನೇಟ್ ಕೂಡ ಮಾಡಿದ್ದಾರೆ. ಅಂದರೆ ಹನುಮಂತ ಹೊರಗೆ ಹೋಗೋದು ಸಾಧ್ಯತೆ ಈಗ ಬಹುತೇಕ ಜಾಸ್ತಿನೇ ಆಗಿದೆ. ಅಷ್ಟೇ ಅಲ್ಲದೆ ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ಲಿ ಹನುಮಂತನೇ ಎಲಿಮಿನೇಟ್ ಆಗಿದ್ದಾರೆ ಅಂತ ಸಹ ಹೇಳಲಾಗ್ತಾದೆ. ಹೌದು, ಇದರಿಂದ ನಿಜಕ್ಕೂ ಕೂಡ ಸುದೀಪ್ ಅವ್ರಿಗೂ ಸಹ ಒಂದು ಸಾರಿ ಬೇಸರ ಆಗಿದೆ. ಈ ಹಿಂದಿನ ವಾರದಲ್ಲಿ ಹೇಳಿದರು, ಒಬ್ಬ ಒಂದು ಕಲ್ಲು ಹಾಕಿದ ತಕ್ಷಣ ಎಲ್ಲರೂ ಹೋಗಿ ಅದೇ ಕಲ್ಲು ಹಾಕೋದು, ಒಬ್ಬ ಹೋಗಿ ಒಂದು ಬಾವಿಗೆ ಬಿದ್ದ ತಕ್ಷಣ ಎಲ್ಲರೂ ಹೋಗಿ ಅದೇ ಬಾವಿಗೆ ಬಿಡೋದನ್ನು ಮೊದಲು ನಿಲ್ಲಿಸಿ. ರಜತ್ಗೆ ಈ ಕಳಪೆ ಕೊಟ್ಟದ ವಿಚಾರವಾಗಿ ಈ ಮಾತನ್ನು ಹೇಳಿದರು. ಈಗ ಅದರಂತೆ ಹನುಮಂತನನ್ನೇ ಟಾರ್ಗೆಟ್ ಮಾಡಿ ಎಲ್ಲರೂ ಕೂಡ ಈಗ ನಾಮಿನೇಟ್ ಮಾಡಿರುವಂಥದ್ದು, ಹಾಗೆ ಬೇಡರ ಕಾರಣ ಕೊಟ್ಟಿರುವಂಥದ್ದು ಸುದೀಪ್ ಅವರ ಕೆಂಗಣಿಗೆ ಕೂಡ ಈ ವಾರ ಗುರಿಯಾಗುತ್ತೆ. ಯಾಕೆಂದರೆ ಸುದೀಪ್ ಅವರ ಮುಂದೆ ಮಾತಾಡೋದಕ್ಕೆ ಹನುಮಂತ ಅವತ್ತು ಮಾತ್ರ ಸಿಗೋದು. ಇವತ್ತು ಮಧ್ಯರಾತ್ರಿ ಹನುಮಂತನ ಎಲಿಮಿನೇಷನ್ ಸಹ ಮುಕ್ತಾಯವಾಗಲಿದೆ. ಹೌದು, ಯಾರು ಕೂಡ ಊಹಿಸಲಿಲ್ಲ ಹನುಮಂತ ಎಲಿಮಿನೇಟ್ ಆಗ್ತಾನೆ, ಕೊನೆಯ ತನಕ ಬಂದು ಗೆಲ್ತಾರೆ ಅಂತಲೂ ಕೂಡ ಅಂದಾಜಿಸಲಾಗಿತ್ತು. ಆದರೆ ಈಗೆಲ್ಲದೂ ಕೂಡ ಅದು ಉಲ್ಟಾಗಿದೆ. ಇದರಿಂದ ಸಾಕಷ್ಟು ಅಭಿಮಾನಿಗಳಿಗೆ ತುಂಬ ಅತಿ ದೊಡ್ಡ ಮಟ್ಟಿಗೆ ಬೇಸರ ವ್ಯಕ್ತವಾಗಿದೆ ಅಂತಲೂ ಸಹ ಇಲ್ಲಿ ನಾವು ಗಮನ ಹರಿಸಬೇಕಾದ ವಿಷಯ. ಆಗ ನೀವೇನಂತೀರ?